Good evening, friends. Today we are continuing the adjectives. In the previous class, I was discussing about verbs and corresponding adjectives with the help of Kannada meanings. In this again, in the current class, once again I am going to discuss about adjectives. In this I am going to discuss about degree of comparisons. Actually, degree of comparisons means comparing one and another. But in English grammar, comparing between two things or two persons or two animals or two birds too. In Kannada, I can say degree of comparisons ಅಂದರೆ ಎರಡು ವಸ್ತುಗಳ ಹೋಲಿಕೆ ಅಥವಾ ಎರಡು ವ್ಯಕ್ತಿಗಳ ಹೋಲಿಕೆ ಅಥವಾ ಎರಡು ಪ್ರಾಣಿಗಳ ಹೋಲಿಕೆ ಅಥವಾ ಎರಡು ಪಕ್ಷಿಗಳ ಹೋಲಿಕೆ ಅಂತ ಹೇಳೋಕ್ಕಾಗುತ್ತೆ. Actually, degree of comparison, I repeat again, degree of comparisons have a three types of comparisons. ಅದನ್ನೇ ನಾನು ಕನ್ನಡದಲ್ಲಿ ಹೇಳಿದರೆ ಮೂರು ಪ್ರಕಾರದ ಹೋಲಿಕೆಗಳು ಅಂತ ಹೇಳೋಕ್ಕಾಗುತ್ತೆ. ಮೂರು ಪ್ರಕಾರದ ಹೋಲಿಕೆಗಳನ್ನು ಮುಂದೆ ನೋಡೋಣ. Actually, three types of comparisons. Actually, these three comparisons based on three degrees. ಅಂದರೆ ನಾನು ಹೇಳುವ ಮೂರು ಪ್ರಕಾರದ ಹೋಲಿಕೆಗಳು ಆಂಶಿಕ ರೂಪದಲ್ಲಿ ಇರ್ತವೆ. ಇಲ್ಲಿ ಆಂಶಿಕ ರೂಪ ಅಂದರೆ ಏನು ಡಿಗ್ರೀಸ್ ಅಂತ ಆಗುತ್ತೆ. Under three types of comparison, first one is positive degree of comparisons. It means ಧನಾತ್ಮಕ ಹೋಲಿಕೆ ಅಂತ ಆಗುತ್ತೆ. Second type is or second type one is comparative degree of comparison. ಅದೇ ಕನ್ನಡದಲ್ಲಿ ತುಲನಾತ್ಮಕ ಹೋಲಿಕೆ ಅಂತ ಆಗುತ್ತೆ. ಅಂದರೆ ಇಲ್ಲಿ ಹೆಚ್ಚು ಅಥವಾ ಕಡಿಮೆ ಅಂತ ಹೇಳೋಕ್ಕಾಗುತ್ತೆ. ಹಾಗೆಯೇ ಫಸ್ಟ್ ಒನ್ ಇದು ಪಾಸಿಟಿವ್ ಡಿಗ್ರಿ ಆಫ್ ಕಂಪ್ಯಾರಿಸನ್ ಅಂದರೆ ಧನಾತ್ಮಕ ಹೋಲಿಕೆ ಅಂತ ಆಗುತ್ತೆ. ಇಲ್ಲಿ ಹೋಲಿಕೆ ಧನಾತ್ಮಕವಾಗಿ ಇರಬೇಕು ಅಂತ ಹೇಳ್ತಾ ಇದ್ದೀನಿ. Third one ಇದು ಸೂಪರ್ಲೇಟಿವ್ ಡಿಗ್ರಿ ಆಫ್ ಕಂಪ್ಯಾರಿಸನ್. ಅಂದರೆ ಕನ್ನಡದಲ್ಲಿ ಹೇಳಿದ್ರೆ ಅತ್ಯುನ್ನತ ಹೋಲಿಕೆ ಅಂತ ಆಗುತ್ತೆ. ಅಂದರೆ ಇಲ್ಲಿ ಹೋಲಿಕೆ ತುಂಬ ಅತ್ಯುತ್ತಮವಾಗಿರ್ಬೇಕಾಗುತ್ತೆ. ಇಲ್ಲಿ ಈಗ ನಾನು ಪಾಸಿಟಿವ್ ಡಿಗ್ರಿ ಆಫ್ ಕಂಪ್ಯಾರಿಸನ್ ಬಗ್ಗೆ ಹೇಳ್ತಾ ಇದ್ದೀನಿ.
ಪಾಸಿಟಿವ್ ಡಿಗ್ರಿ ಆಫ್ ಕಂಪ್ಯಾರಿಸನ್ಸು ಅಂದರೆ express the quality compared between two things or two persons, whether it is in the same degree or not in the same degree. ಅಂದರೆ ಇಲ್ಲಿ ನಾವು ಇಬ್ಬರು ಜನರ ಸಮಾನ ಗುಣವನ್ನು ಪರಸ್ಪರ ಹೋಲಿಸಿ ಅದು ಸಮಾನ ಅಂಶದಲ್ಲಿ ಅಥವಾ ಸಮಾನ ಅಂಶದಲ್ಲಿ ಇಲ್ಲ ಅಂತ ಹೇಳಬೇಕಾಗುತ್ತೆ. ಆಗ ನಾವು ಪಾಸಿಟಿವ್ ಡಿಗ್ರಿ ಆಫ್ ಕಂಪ್ಯಾರಿಸನ್ನು ಉಪಯೋಗ ಮಾಡಬೇಕಾಗುತ್ತೆ. ಆ್ಯಕ್ಚುಲಿ ನಮಗೆ ಗೊತ್ತಿರಬೇಕು ಫಾರ್ಮೇಷನ್ ಆಫ್ ಪಾಸಿಟಿವ್ ಡಿಗ್ರಿ ಹೇಗೆ ಕಂಪೇರು ಮಾಡಿ ಹೇಳೋಕ್ಕಾಗತ್ತೆ ಅಂತ ಹೇಳಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಸಿಂಪಲ್ಲು ಫಾರ್ಮೆಟ್ ಹೇಳಿದ್ದೀನಿ. ಸೊ ಆ್ಯಂಡ್ ಆ್ಯಸ್, ಸೊ ಆ್ಯಸ್ ಅಂತ ಬರಬೇಕು ವಾಕ್ಯದಲ್ಲಿ. ಹಾಗೆ ಆ್ಯಸು ಆ್ಯಂಡ್ ಆ್ಯಸ್ ಬರಬೇಕು. ಅಲ್ಲಿ ನಾನು ಹೇಳ್ತಾ ಇಲ್ಲ, ಅವುಗಳನ್ನ ಎಕ್ಸಾಂಪಲ್ನ ನೆಕ್ಸ್ಟ್ ನೋಡೋಣ. ಮತ್ತೊಮ್ಮೆ ನಾವು ಪಾಸಿಟಿವ್ ಡಿಗ್ರಿ ಆಫ್ ಕಂಪ್ಯಾರಿಸನ್ನ ಮುಂದಿನ ಸಂಡೇ ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊಳ್ತೀರಾ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. My last word is thank you very very much.